ಎಲ್ಲ ಜನರಿಗೂ ನೀವು ಕರುಣೆ ಮತ್ತು ದಯೆ ತೋರಿಸಿ. ಅಗ್ನಿ ವಿಶಾಲವಾದ ನಿಮ್ಮ ಎಡಗಡೆಯವರನ್ನು ನೀವು ಗೌರವಿಸಿ. ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಆ ಪ್ರವಾದಿಗಳು ಈ ಜಗತ್ತಿನಲ್ಲಿ ಎಲ್ಲ ಮನುಕುಲಗಳಿಗೆ ಹೇಳಿಕೊಟ್ಟರು. ಬಡವರಿಗೂ ಶ್ರೀಮಂತರಿಗೂ ಯಾವುದೇ ವ್ಯತ್ಯಾಸವಿಲ್ಲ. ಅರಬಿ ಮತ್ತು ಅರಬಿಯೇತರರಿಗೆ, ಕಪ್ಪು ಮತ್ತು ಬಿಳುಪಿನಲ್ಲಿ, ಭಾಷೆಗಳಲ್ಲಿ
At the grand celebration of International Milad Conference, this vast assembly of love, legacy and culture.
ನೀವು ನಿಂದಿಸಕೂಡದು, ನೀವು ಅಸಭ್ಯ ಹೇಳಬಾರದು, ನೀವು ಯಾವುದೇ ವಿಧವಾದಂತಹ ಅಸಭ್ಯ ನಿಂದನೆ ಮಾಡಬಾರದೆಂದು ಹೇಳಿಕೊಟ್ಟಂತಹ ಪ್ರವಾದಿ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಕೊಟ್ಟ ಬೀಜರ್ ಜಮೀರ್ ಸಾಹೇಬರು ಹೇಳಿದರು, ವೇದಿಕೆಯಲ್ಲಿ ನಾವು ಕೂತ್ಕೊಳ್ಳಲ್ಲ, ಯಾರೂ ಬೇಡ, ಬರೇ ಮುಖ್ಯಮಂತ್ರಿಯವರ ಐದು ನಿಮಿಷದ ಮಾತು ಮಾತ್ರ ಸಾಕು, ಮಿಕ್ಕಿದ್ದೆಲ್ಲ ಉಲಮಾಗಳಿಗೆ ಕೊಡಬೇಕು. ಕಾಣಿಕೆಯನ್ನು ನೀಡಿ ಅವರನ್ನು ಗೌರವಿಸುವಂತಹ ಕಾರ್ಯಕ್ರಮ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಾಣಿಕೆ ನೀಡಿ ಅವರನ್ನು ಗೌರವಿಸುವ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಜಮೀರ್ ಅಹಮದ್ ಖಾನ್, ನಸೀರ್ ಅಹಮದ್ ಖಾನ್. ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ಜಮೀರ್ ಅಹಮದ್ ಖಾನ್ ಸಾಹೇಬ್. ಜುಲೂಸೆ ಮೊಹಮ್ಮದಿಯ ಸಮಿತಿಯ ಅಫ್ಸರ್ ಬೇಗ್ ಸಾಬ್, ಮೊಯೀದ್ ರಹಮಾನ್, ಅದೇ ರೀತಿ ಉಸ್ಮಾನ್ ಶರೀಫ್, ನಾನಾ ಇಸ್ಮಾಯಿಲ್ ಶರೀಫ್, ಸೈಫುಲ್ಲಾ ಜುನೈದಿ ಸಾಬ್, ಸುಹೇಲ್ ಬೇಗ್ ಸಾಬ್ ಎಲ್ಲರೂ ಸೇರಿ ರಾಜ್ಯದ ಮುಖ್ಯಮಂತ್ರಿಗಳನ್ನು ಗೌರವಿಸುವಂತಹ ಕಾರ್ಯಕ್ರಮ. ಮೆಮೆಂಟೋ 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 ಇಲ್ಲೇ ಇದೆ. ಬಿಸ್ಮಿಲ್ಲಾಹಿ ಅಲ್ಲಾಹು ಅಕ್ಬರ್.
Akbar.
ರಾಜ್ಯದ ಪ್ರತಿಷ್ಠಿತ ಎಲ್ಲ ಉಲಮಾಗಳು, ಜುಲೂಸೆ ಮೊಹಮ್ಮದಿ ಸಮಿತಿಯ ಅಫ್ಸರ್ ಬೇಗ್ ಸಾಬ್, ಮೊಯೀದುದ್ದೀನ್, ಅದೇ ರೀತಿ ಜುಲೂಸೆ ರಹಮತುಲ್ಲಿಲ್ ಆಲಮೀನ್ ಸಮಿತಿಯ ನಾನಾ ಇಸ್ಮಾಯಿಲ್ ಸಾಬ್, ಸೈಫುಲ್ಲಾ ಜುನೈದಿ ಸಾಬ್.
Sri Siddaramaiah and Honorable Presence of Janab V S Zameer Ahmed Khan, Cabinet Minister for.